Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಟ್ರೆಟಿನಿನ್ ಕ್ರೀಮ್ ಯೂಸ್ ಮಾಡ್ತೀನಿ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ನನ್ನ ಫಸ್ಟ್ ವೀಡಿಯೋಸಿಂದ ನೀವು ನೋಡ್ತಾ ಇದ್ದರೆ ನಾನು ಎಲ್ಲ ವೀಡಿಯೋಸಲ್ಲೂ ಹೇಳಿದ್ದೀನಿ, ನಾನು ಪಿಂಪಲ್ ಕಡಿಮೆ ಆಗಲಿಕ್ಕೆ ಮೇನ್ ಕಾರಣ ಈ ಟ್ರೆಟಿನಿನ್ ಕ್ರೀಮ್ ಅಂತಾನೆ. ಸೊ ಈ ಕ್ರೀಮ್ ಯೂಸ್ ಮಾಡೋದ್ರಿಂದನೇ ನನಗೆ ಪಿಂಪಲ್ಸ್ ಆಲ್ಮೋಸ್ಟ್ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ನನ್ನ ಫಸ್ಟ್ ಸ್ಕಿನ್ ಪಿಕ್ ಬೇಕಿದ್ರೆ ಇಲ್ಲ ಹಾಕ್ತೀನಿ ನೋಡಿ. ಆ್ಯಂಡ್ ಆಲ್ಸೋ ಈಗ ನನ್ನ ಸ್ಕಿನ್ ನೀವೇ ನೋಡ್ತಿರ್ಬೋದು ಎಷ್ಟು ಕ್ಲಿಯರ್ ಆಗಿದೆ ಅಂತ. ನನ್ನ ಫೇಸ್ ಎಲ್ಲ ಕ್ಲಿಯರಾಗಿ ಬ್ಲ್ಯಾಕ್ ಡಾಟ್ಸ್ ಎಲ್ಲ ಹೋಗೋಕ್ಕೆ ಕಾರಣ ಈ ಟ್ರೆಟಿನಿನ್ ಕ್ರೀಮ್ ಅಂತ ನಾನು ತುಂಬ ಸರಿನೇ ಹೇಳಿದ್ದೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಇಲ್ಲಿ ಡಿಸ್ಕ್ಲೇಮರ್ ಏನು ಅಂತಂದರೆ, ಈ ಟ್ರೆಟಿನಿನ್ ಕ್ರೀಮು ನಾನು ಡಾಕ್ಟರ್ ಪ್ರಿಫರ್ ಮಾಡಿದ್ದಕ್ಕೇ ಯೂಸ್ ಮಾಡ್ತಿದ್ದೀನಿ. ನಾನೇ ಓನಾಗಿ ಮೆಡಿಕಲ್ಸಲ್ಲಿ ಹೋಗೇನು ಪರ್ಚೇಸ್ ಮಾಡಿಲ್ಲ. ನನಗೆ ಡಾಕ್ಟರ್ ರೆಕಮೆಂಡ್ ಮಾಡಿರೋ ಪ್ರಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರುವಂತಹ ಕ್ರೀಮ್ ಇದಾಗಿತ್ತು. ಹಾಗಾಗಿ ಇದು ಡಾಕ್ಟರ್ ರೆಕಮೆಂಡೇಷನಿಂದನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ನನ್ನನ್ನು ಫಾಲೋ ಮಾಡಿ ಯೂಸ್ ಮಾಡೋರು ಕೂಡ ಪ್ಲೀಸ್ ನಾನು ಹೇಳಿರೋ ಪ್ರಕಾರ ನೀವು ಯೂಸ್ ಮಾಡಬೇಡಿ. ಒಂದ್ಸರಿ ನಿಮ್ಗೆ ಅಷ್ಟೇನಾದರೂ ಡೌಟ್ ಇದ್ದರೆ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ, ಅಲ್ಲಿ ಕೇಳ್ಕೊಳ್ಳಿ ಟ್ರೆಟಿನಿನ್ ಕ್ರೀಮ್ ಯೂಸ್ ಮಾಡ್ಬೋದಾ ನಾವು ಕೂಡ ಅಂತ. ಸೊ ಅದ್ರ ಪ್ರಕಾರ ನೀವು ಯೂಸ್ ಮಾಡ್ಬೋದು. ಬಟ್ ಆಲ್ಮೋಸ್ಟ್ ಏನು ಅಂತಂದರೆ ಟ್ರೆಟಿನಿನ್ ಕ್ರೀಮ್ ಯೂಸ್ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗಿಲ್ಲ ನನಗಂತೂ. ಆಗಿರೋ ಪಿಂಪಲ್ಸ್ ಎಲ್ಲ ಕೂಡ, ಮಾರ್ಕ್ಸ್ ಎಲ್ಲ ಕೂಡ ಕಡಿಮೆ ಆಗಿದೆ. ನನ್ನ ಫೇಸ್ ತುಂಬ ಕ್ಲಿಯರ್ ಆಗಿದೆ, ನೀವೇ ಇಲ್ಲಿ ನೋಡ್ತಿರ್ಬೋದು. ಆ್ಯಂಡ್ ನನ್ನ ಸೈಡ್ ಪಿಕ್ ಕೂಡ ಆ್ಯಡ್ ಮಾಡಿರ್ತೀನಿ ನನ್ನ ಫೇಸ್ ಹೇಗಿತ್ತು ಮುಂಚೆ ಅಂತ. ಬಟ್ ಇವಾಗ ನೀವು ನೋಡ್ತಿರ್ಬೋದು ಆಲ್ಮೋಸ್ಟ್ ಒಂದು 90% ಆದರೂ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. 100% ಕಡಿಮೆ ಆಗಿದೆ ಅಂತ ನಾನು ಕೂಡ ಹೇಳಲ್ಲ, ಬಟ್ 90% ಕ್ಲಿಯರ್ ಆಗಿದೆ. ನೈಟ್ ಮಲ್ಗೋ ಮುಂಚೆ ಇದನ್ನು ಯೂಸ್ ಮಾಡ್ತೀನಿ. ಮಾರ್ನಿಂಗ್ ಎಲ್ಲ ಯೂಸ್ ಮಾಡಲ್ಲ, because morning ನಾವು ಬಿಸಿಲಿಗೆ ಓಡಾಡ್ತೀವಿ, ಸೊ ಬಿಸಿಲಲ್ಲಿ ನಾವು ತಿರುಗಾಡ್ತಿರ್ತೀವಿ, ಸೊ ಬಿಸಿಲೆಲ್ಲ ತಾಕಬಾರ್ದು. ಹಾಗಾಗಿ ನೈಟೇ ನಾನು ಇದನ್ನು ಯೂಸ್ ಮಾಡ್ತೀನಿ. ಆ್ಯಂಡ್ ಮುಂಚೆ ಎಲ್ಲ ಪಾರ್ಲರ್ಗೆ ಹೋಗಿ ಫೇಶಿಯಲ್ಸ್ ಮಾಡಿಸ್ಕೊತಾ ಇದ್ದೆ. ಆಲ್ಮೋಸ್ಟ್ ನಾನು 3 ಇಯರ್ಸ್ ಆಯ್ತು ಅಂತಲೇ ಹೇಳ್ಬೋದು, ನಾನು ಪಾರ್ಲರ್ಗೆ ಹೋಗಲ್ಲ, ಫೇಶಿಯಲ್ಸೇ ಮಾಡಿಸ್ಕೊತಾ ಇಲ್ಲ. Because ನನ್ನ ಮನೆಯಲ್ಲೇ because ನನಗೆ ತುಂಬಾ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ, ಪಿಂಪಲ್ಸ್ ಎಲ್ಲ ಆಗಿ ಸ್ಕಿನ್ನೆಲ್ಲ ವರ್ಸ್ಟ್ ಆಗಿಬಿಟ್ಟಿದೆ. ಆ್ಯಂಡ್ ಅವ್ರ ಕ್ಲೀನ್ನೆಸ್ ಎಲ್ಲ ನನಗೆ ಇಷ್ಟ ಆಗಲಿಲ್ಲ. ಸೊ ಅದರಿಂದ ಕೂಡ ಈ ಥರ ಪಿಂಪಲ್ಸ್ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಸೊ ಎಲ್ಲನೂ ನಾನು ಅಬ್ಸರ್ವ್ ಮಾಡಿಬಿಟ್ಟು ನಾನು ಮನೆಯಲ್ಲೇ ಫೇಶಿಯಲ್ಸ್ ಎಲ್ಲ ಮಾಡ್ಕೊತೀನಿ. ಲೈಕ್ ನಾನು ತುಂಬ ಫೇಶಿಯಲ್ಸ್ ತೋರಿಸಿದ್ದೀನಿ, ಲೈಕ್ ಬನಾನಾ ಫೇಶಿಯಲ್ ಆಗಿರ್ಬೋದು, ಆರೆಂಜ್ ಫೇಶಿಯಲ್ ಆಗಿರ್ಬೋದು, ಪೊಟ್ಯಾಟೊ ಫೇಶಿಯಲ್ ಆಗಿರ್ಬೋದು, ಗ್ರಾಮ್ ಫ್ಲೋರ್, ಟೊಮ್ಯಾಟೊ ಆ್ಯಂಡ್ ತುಂಬಾ ಒಳ್ಳೆ ಒಳ್ಳೆ ಫೇಶಿಯಲ್ಸ್ ಎಲ್ಲನೂ, ಅಲೋವೆರಾ ಜೆಲ್ದು ಇವೆಲ್ಲ ಕೂಡ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಯೂಸ್ ಮಾಡ್ತೀನಿ. ಸೊ ಅದರಿಂದ ನನಗೆ ಯಾವುದೇ ರೀತಿಯ ಎಫೆಕ್ಟ್ ಆಗ್ತಿಲ್ಲ. So papaya facial is very my favourite facial, banana facial ಇವೆಲ್ಲ ಕೂಡ ನನ್ನ ಫೇವ್ರೆಟ್ ಫೇಶಿಯಲ್ ಆಗಿರುತ್ತೆ. ಸೊ ಮಂತ್ಲಿ ಒಂದು 2 ಸರಿ ಅಥವಾ 3 ಸರಿ ನಾನು ಫೇಶಿಯಲ್ಸ್ ಮಾಡ್ಕೊತೀನಿ, ಅದು ಕೂಡ ಮನೆಯಲ್ಲಿ. ಸೊ ಈಗ ನನಗೊಂದು ಕ್ವಶನ್ ಬಂದಿತ್ತು, ಟ್ರೆಟಿನಿನ್ ಕ್ರೀಮ್ ಯೂಸ್ ಮಾಡ್ತೀರಾ, ಅದ್ರ ಜೊತೆಲಿ ಯಾವ ಫೇಸ್ ವಾಶ್ ಯೂಸ್ ಮಾಡ್ತೀರಾ?
ಹಾಗೆಯೇ ಯಾವ ಮಾಯಿಶ್ಚರೈಸರ್ ಯೂಸ್ ಮಾಡ್ತೀರಾ ಅಂತ ಹೇಳಿಬಿಟ್ಟು ನಾನು ತುಂಬ ಸರಿನೇ ಹೇಳಿದ್ದೆ, ಬಟ್ ನಿಮಗೆ ಡೌಟ್ ಕ್ಲಿಯರ್ ಆಗೋಕ್ಕೋಸ್ಕರ ಇನ್ನೊಂದು ಸರಿ ಕೂಡ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಒಂದು ಕಮೆಂಟು ಕೂಡ ನನಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಂದು ಕಮೆಂಟ್ಗೂ ನಾನು ಉತ್ತರ ಕೊಡಬೇಕು. ಯಾಕಂದರೆ ನನ್ನ ವೀಡಿಯೋಸ್ ನೋಡಿ ನನಗೆ ಕಮೆಂಟ್ ಮಾಡ್ತಿದ್ದಾರೆ ಅಂದರೆ ನನಗೆ ತುಂಬ ತುಂಬ ಖುಷಿಯಾಗುತ್ತೆ. ಹಾಗಾಗಿ ಅವ್ರಿಗೆ ರಿಪ್ಲೈ ಮಾಡೋದು ನನ್ನ ಜವಾಬ್ದಾರಿಯಾಗಿರುತ್ತೆ. ಹಾಗಾಗಿ ನಾನು ಈ ಕಮೆಂಟ್ಗೆ ಇವತ್ತು ರಿಪ್ಲೈ ಮಾಡ್ತಾಯಿದ್ದೀನಿ. ಸೊ ನೈಟ್ ರೊಟೀನೇ ನಾನು ನಿಮಗೆ ಹೇಳ್ಕೊಡ್ತೀನಿ. ನಾನು ಬಂದುಬಿಟ್ಟು ಫೇಸ್ ವಾಶ್ ಯಾವುದೂ ಯೂಸ್ ಮಾಡಲ್ಲ. ಇವು ರೆಡ್ ತೂರ್ ದಾಲ್ ಅಂತಲೇ ಹೇಳ್ಬೋದು. ಸೊ ಕೆಂಪು ಬೇಳೆ ಅಂತ ಕರಿತೀವಲ್ಲ, ಆ ಪೌಡರ್ನ ನಾನು ರೀಸೆಂಟಾಗಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ಹೇಗೆ ಯೂಸ್ ಮಾಡಬೇಕಂತನೂ ನಾನು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಆ ವಿಡಿಯೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಸೊ ಈ ಪೌಡರ್ ಕೂಡ ಹೇಗೆ ಪ್ರಿಪೇರ್ ಮಾಡಿದ್ದೀನಿ ಅಂತ ಕೂಡ ನಾನು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಆ ವಿಡಿಯೋಗೆ ನೀವು ಚೆಕ್ಔಟ್ ಮಾಡಿ, ಹೇಗೆ ಪ್ರಿಪೇರ್ ಮಾಡಿದ್ದೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಇದು ಕೆಂಪು ಬೇಳೆ ಪೌಡರ್. ಸೊ ಫಿನಿಶ್ ಆಗಿದೆ, ಇಷ್ಟಿದೆ. ಇಷ್ಟು ಅರ್ಧದಷ್ಟು ಪೌಡರ್ನ ಕೈಯಲ್ಲಿ ಹಾಕ್ಕೊಂಡು ಅದರಲ್ಲಿ ಒಂದು ಫ್ಯೂ ಡ್ರಾಪ್ಸ್ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ರಬ್ ಮಾಡಿ ಆ್ಯಂಡ್ ಫೇಸ್ಗೆ ಜೆಂಟಲಾಗಿ ನಾನು ರಬ್ ಮಾಡ್ತೀನಿ. ಇದರಿಂದ ನನ್ನ ಸ್ಕಿನ್ ಫೇಸ್ ವಾಶ್ ಕೂಡ ಆಗುತ್ತೆ ಆ್ಯಂಡ್ ಸ್ಕ್ರಬ್ ಕೂಡ ಆದಂಗೆ ಆಗುತ್ತೆ ಆ್ಯಂಡ್ ನನ್ನ ಸ್ಕಿನ್ ಕೂಡ ತುಂಬ ಸ್ಮೂತ್ ಆಗುತ್ತೆ. ನಾನು ಮಾರ್ನಿಂಗ್ ಎಲ್ಲ ಬಂದುಬಿಟ್ಟು ನಾನೇ ಪ್ರಿಪೇರ್ ಮಾಡಿರುವಂತಹ ಮಾಯಿಶ್ಚರೈಸರ್ ಯೂಸ್ ಮಾಡ್ತೀನಿ. ಎಷ್ಟು ಮಾಯಿಶ್ಚರ್ ಆಗಿದೆ ನೋಡಿ ಇದು. ಇದು ನನಗೆ ತುಂಬ ಫೇವ್ರೇಟ್ ಆಗಿಬಿಟ್ಟಿದೆ. ನೈಟ್ ನಾನು ಟ್ರೆಟಿನನ್ ಕ್ರೀಮ್ ಹಚ್ಚೋಗಿಂತ ಮುಂಚೆ ಡಾಕ್ಟರ್ ಪ್ರಿಫರ್ ಮಾಡಿರುವಂಥ ಆಕ್ವಾ ಸಾಫ್ಟ್ FC ಈ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀನಿ. ಸೊ ನೈಟ್ ಟೈಮ್ ಇದನ್ನು ಅಪ್ಲೈ ಮಾಡಿಬಿಟ್ಟು, ಫೇಸ್ಗೆಲ್ಲ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು, ನಂತರ ನನಗೆ ಎಲ್ಲೆಲ್ಲಿ ಪಿಂಪಲ್ ಅನ್ನಿಸ್ತಿದೆಯೋ, ಮಾರ್ಕ್ಸ್ ಅನ್ನಿಸ್ತಿದೆಯೋ ಅಲ್ಲಿ ನಾನು ಟ್ರೆಟಿನನ್ ಕ್ರೀಮನ್ನು ಅಪ್ಲೈ ಮಾಡ್ತೀನಿ. ಸೊ ಇದು ನೈಟ್ ಟೈಮ್ ಮಾತ್ರ ನಾನು ಯೂಸ್ ಮಾಡೋದು, because ಇದ್ರ ಪ್ರೈಸೇ 800 ರುಪೀಸ್ ಇದೆ. ಸೊ ಹಾಗಾಗಿ ಇದನ್ನು ಮಾರ್ನಿಂಗ್ ನೈಟೆಲ್ಲ ಯೂಸ್ ಮಾಡಲ್ಲ. ಸೊ ನಿಮ್ಗೆ ಈಗ ಗೊತ್ತಾಯ್ತಲ್ವ, ನನ್ನ ಫೇಸ್ ವಾಶ್ ಬಂದುಬಿಟ್ಟು ಇದು ಆ್ಯಂಡ್ ನನ್ನ ಮಾಯ್ಶ್ಚರೈಸರ್ ಬಂದುಬಿಟ್ಟು ಇದು ಆ್ಯಂಡ್ ನನ್ನ ಪಿಂಪಲ್ ಕಡಿಮೆ ಆಗೋಕ್ಕೆ ಯೂಸ್ ಮಾಡಿರುವಂಥ ಟ್ರೆಟಿನಿನ್ ಕ್ರೀಮ್. I hope ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದರೆ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಪ್ಪದೇ ಕೇಳಿ. ನಾನು ಪ್ರತಿಯೊಂದು ಕಮೆಂಟ್ಗೂ ಆನ್ಸರ್ ಮಾಡ್ತೀನಿ. ನಿಮ್ಮ ಕಮೆಂಟ್ಗಳೆಲ್ಲ ನೋಡಿದಾಗ ನನಗೆ ತುಂಬ ಖುಷಿಯಾಗುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇನ್ನೂ ಇನ್ನೂ ಜಾಸ್ತಿ ಖುಷಿಯಾಗುತ್ತೆ. ಸೊ ಇಷ್ಟನೇ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ, ಯೂಸ್ಫುಲ್ ವಿಡಿಯೋ ಜೊತೆ ಆ್ಯಂಡ್ ನಿಮ್ಮ ಕಮೆಂಟ್ಸ್ಗೆ ಉತ್ತರ ಮಾಡ್ತಾ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Until then, bye.